ಪ್ರತಿ ವರ್ಷವೂ ಸಹ IPL ನಡೆಯುತ್ತೆ. ಪ್ರತಿ ವರ್ಷವೂ IPL ಬಂದಾಗ RCB ಫ್ಯಾನ್ಸ್ಗಳಾದಂತಹ ನಾನು, ನೀವುಗಳೆಲ್ಲ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತ ಎಲ್ಲ ಕಡೆಯೂ ಘೋಷಣೆಗಳನ್ನು ಕೂಗ್ತೀವಿ. IPL ಸಹ ಮುಗಿಯುತ್ತೆ. IPL ಮುಗಿದ್ರೂ ಸಹ ಇದುವರೆಗೂ ನಮ್ಮ RCB ತಂಡ ಕಪ್ಪನ್ನು ಗೆಲ್ತಾನೇ ಇಲ್ಲ. ಆದರೆ ಈ ಬಾರಿ ಆ ರೀತಿಯಾಗಿ ಆಗೋದಿಲ್ಲ. ಈ ಬಾರಿ ಖಂಡಿತವಾಗಿಯೂ, ಖಚಿತವಾಗಿಯೂ, 100ಕ್ಕೆ 100% ಸತ್ಯವಾಗಿಯೂ ಈ ಬಾರಿ ನಮ್ಮ RCB ತಂಡ IPLನಲ್ಲಿ ಕಪ್ಪನ್ನು ಗೆದ್ದೇ ಗೆಲ್ಲುತ್ತೆ. ಅದು ಯಾವ ರೀತಿಯಾಗಿ ಅಂತ ಯೋಚನೆಯನ್ನು ಮಾಡ್ತಾ ಇದ್ದೀರಾ? ಅದೇ ನಮ್ಮ ಕುಸ್ತಿಪಟು ಇದ್ದಾರಲ್ರಿ, ಅದೇ vinesh_phogat ಅವರ ಅನುಯಾಯಿಗಳು, ಅವರ ಅಭಿಮಾನಿಗಳು, ಅವರು ಒಲಿಂಪಿಕ್ಸ್ನಲ್ಲಿ ಗೋಲ್ಡ್ ಮೆಡಲ್ನ ಗೆಲ್ಲಿಲ್ಲ ಅಂತ ತುಂಬ ತುಂಬ ನೊಂದ್ಕೊಂಡು ಅವರು ಭಾರತಕ್ಕೆ ಮರಳಿ ಬಂದಾಗ ಅವರ ಅಭಿಮಾನಿಗಳು, ಅನುಯಾಯಿಗಳು ಇವರೇನೆ ಹಣವನ್ನು ನೀಡಿ ಚಿನ್ನದ ಪದಕವನ್ನು ಮಾಡಿಸಿ ಅವರ ಕೊರಳಿಗೆ ಹಾಕಿ ತುಂಬ ತುಂಬ ಖುಷಿಯನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿಯೇ ಈ ಬಾರಿ ಅಪ್ಪಿ ತಪ್ಪಿ, ಏನು ಹೇಳಿ, ಅಪ್ಪಿ ತಪ್ಪಿ ನಮ್ಮ RCB ತಂಡ ಏನಾದರೂ IPLನಲ್ಲಿ ಕಪ್ಪನ್ನು ಗೆಲ್ಲಿಲ್ಲ ಅಂತಂದರೆ ನಾವು ಫ್ಯಾನ್ಸ್ಗಳಿದ್ದೀವಲ್ಲ, ನಾವೆಲ್ಲರೂ ಹಣವನ್ನು ಹಾಕಿ ಒಂದು ಕಪ್ಪನ್ನು ಖರೀದಿಯನ್ನು ಮಾಡಿ, ಏನು ಹೇಳಿ, ಖರೀದಿಯನ್ನು ಮಾಡಿ ನಮ್ಮ RCB ತಂಡಕ್ಕೆ ನೀಡಿ ನಾವೆಲ್ಲರೂ ಫ್ಯಾನ್ಸ್ಗಳು ತುಂಬ ತುಂಬ ಖುಷಿಯನ್ನು ಪಡೋಣ. ಈ ರೀತಿಯಾಗಿ ಮಾಡಬೇಕಾ ನಾವುಗಳು? ನಾವ್ಯಾರು ಹೇಳಿ? RCB ಫ್ಯಾನ್ಸ್ಗಳು, ನಿಯತ್ತಿನ ಫ್ಯಾನ್ಸ್ಗಳು. ನಾವೇನಿದ್ರು RCB ಫ್ಯಾನ್ಸ್ಗಳು ಯಾವ ರೀತಿಯಾಗಿ ಹೇಳಿ, ನಿಯತ್ತಾಗಿ ಆಡಿ ನಿಯತ್ತಿನಿಂದ ಕಪ್ಪನ್ನು ಗೆಲ್ಲಬೇಕು. ಆ ರೀತಿಯಾಗೆಲ್ಲ ನಮಗೆ ನಾವೇ ಪ್ರಶಸ್ತಿಯನ್ನು ಕೊಟ್ಕೊಳ್ಳೋದಕ್ಕಾಗುತ್ತಾ? ನಮಗೆ ನಾವೇ ಪದಕಗಳನ್ನು ಕೊಟ್ಕೊಳ್ಳೋಕ್ಕಾಗುತ್ತಾ? ನಮಗೆ ನಾವೇ ಕಪ್ಗಳನ್ನು ಕೊಟ್ಕೊಳ್ಳೋಕ್ಕಾಗುತ್ತಾ? RCB ಫ್ಯಾನ್ಸ್ಗಳು ನಾವು ಯಾವತ್ತಿಗೂ ಆ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬಾರ್ದು. ಏತಕ್ಕಾಗಿ ಹೇಳಿ, ನಾವು RCB ಫ್ಯಾನ್ಸ್ಗಳು ನಿಯತ್ತಾಗಿ ಆಟವನ್ನು ಆಡಿ ನಿಯತ್ತಾಗಿ ಕಪ್ಪನ್ನು ಗೆಲ್ಲುವಂಥವ್ರು. RCB ಫ್ಯಾನ್ಸ್ಗಳೆಲ್ಲ ಒಮ್ಮೆ ಈ ಸಲ ಕಪ್ ನಮ್ಮದೇ, ಇಲ್ಲ ಈ ಸಲ ಕಪ್ ನಮ್ಮದು ಅಂತ ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಎಲ್ಲ RCB ಫ್ಯಾನ್ಸ್ಗಳು ತುಂಬ ಖುಷಿಯಾಗಿರಿ.